ದುರ್ಯೋಧನ ಅಂದರೆ ಕೌರವರಲ್ಲಿ ಅಗ್ರಜ. ಈತ ಮಹಾನ್ ಪರಾಕ್ರಮಿ. ದುರ್ಯೋಧನ ಜನಿಸಿದ ಕೆಲವೇ ಕ್ಷಣಗಳಲ್ಲಿ ಅವನ ಭವಿಷ್ಯ ಏನೆಂಬುದು ನಿರ್ಧಾರವಾಯಿತು. ದುರ್ಯೋಧನ ಜನಿಸಿದಾಗ ಯಾವೆಲ್ಲ ಕೆಟ್ಟ ಘಟನೆಗಳು ನಡೆದವು ಗೊತ್ತೇ? ದುರ್ಯೋಧನ ಜನಿಸಿದಾಗ ಪ್ರಕೃತಿಯಲ್ಲಿ ಯಾವೆಲ್ಲ ಬದಲಾವಣೆಗಳಾದವು? ದುರ್ಯೋಧನ ಜನಿಸಿದಾಗ ಯಾರೂ ಕೂಡ ಊಹಿಸಲು ಆಗದಷ್ಟು ವಿಚಿತ್ರ ಘಟನೆಗಳು ನಡೆಯುತ್ತೆ. ಹಾಗಾದರೆ ಅಂತಹ ವಿಚಿತ್ರ ಘಟನೆಗಳಾದರೂ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ, MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದುರ್ಯೋಧನ ಜನಿಸುತ್ತಿದ್ದಂತೆ ಹಿಂದೆಂದೂ ನಡೆಯದ ಘಟನೆಗಳು ನಡೆಯುತ್ತೆ. ಇದನ್ನು ನೋಡಿ ಎಲ್ಲರೂ ಭಯಭೀತರಾಗ್ತಾರೆ. ತಕ್ಷಣವೇ ಪಂಡಿತರಿಂದ ದುರ್ಯೋಧನನ ಜಾತಕವನ್ನು ನೋಡಿಸಲಾಯಿತು. ಆತನ ಜಾತಕವನ್ನು ನೋಡಿ ಪಂಡಿತರು ಒಮ್ಮೆ ನಡುಗಿ ಹೋದರು. ಪಂಡಿತರು ಧೃತರಾಷ್ಟ್ರನ ಕುರಿತು, ತಕ್ಷಣವೇ ಈ ಮಗುವನ್ನು ನಿಮ್ಮಿಂದ ದೂರ ಮಾಡಿಕೊಳ್ಳಿ, ಇದನ್ನು ಯಾವುದಾದರೂ ಕಾಡಿನಲ್ಲಿ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ಪಂಡಿತರು ಈ ರೀತಿ ಹೇಳಲು ಕಾರಣವೇನು? ದುರ್ಯೋಧನನ ಜನ್ಮ ರಹಸ್ಯವೇನು? ವ್ಯಾಸರು ಗಾಂಧಾರಿಗೆ 100 ಪುತ್ರರು ಜನಿಸಲಿ ಎಂದು ವರವನ್ನು ನೀಡಿರ್ತಾರೆ. ಹೀಗಿದ್ದಾಗ ಕುಂತಿ ಯುಧಿಷ್ಠಿರನಿಗೆ ಜನ್ಮವನ್ನು ನೀಡ್ತಾಳೆ. ಗಾಂಧಾರಿ ಗರ್ಭಿಣಿಯಾಗಿ ವರ್ಷ ಕಳೆದಿರುತ್ತೆ. ಆದರೂ ಕೂಡ ಗರ್ಭಿಣಿಯಾದ ಗಾಂಧಾರಿಗೆ ಪ್ರಸವದ ಸ್ವಲ್ಪ ವೇದನೆಯೂ ಕೂಡ ಬರುವುದಿಲ್ಲ. ಯುಧಿಷ್ಠಿರನ ಜನನದ ವಿಷಯವನ್ನು ಕೇಳಿದ ಗಾಂಧಾರಿ ಮತ್ಸರದಿಂದ ಗರ್ಭಪಾತವನ್ನು ಮಾಡಿಕೊಳ್ಳಲು ಮುಂದಾಗ್ತಾಳೆ. ಈ ಸಮಯದಲ್ಲಿ ಕಬ್ಬಿಣದಷ್ಟು ಗಟ್ಟಿಯಾದ ಮಾಂಸದ ಮುದ್ದೆ ಒಂದು ಹೊರಬರುತ್ತೆ. ಆಗ ಅದನ್ನು ಎಸೆಯಲು ಹೊರಟಿದ್ದಾಗ ಮಹರ್ಷಿ ವ್ಯಾಸರು ಬಂದು, ನಾನು ಕೊಟ್ಟಿರುವ ವರ ಎಂದಿಗೂ ಸುಳ್ಳಾಗೋದಿಲ್ಲ ಎಂದು ಹೇಳ್ತಾರೆ. ಹೀಗಿದ್ದಾಗ ವ್ಯಾಸರು ಆ ಒಂದು ಮಾಂಸದ ಮುದ್ದೆಯನ್ನು 100 ಭಾಗಗಳಾಗಿ ಮಾಡಲು ಹೇಳ್ತಾರೆ. 100 ಭಾಗಗಳಾದ ಆ ಮಾಂಸದ ಮುದ್ದೆಯನ್ನು ಒಂದೊಂದು ಮಡಕೆಗೆ ಹಾಕಿ ಅದರಲ್ಲಿ ತುಪ್ಪವನ್ನು ತುಂಬಿಸಿ ಮಂತ್ರಗಳಿಂದ ಮಂತ್ರಿಸಿ ಅದನ್ನು ಮುಚ್ಚಲು ಹೇಳ್ತಾರೆ. ನಾನು ಹೇಳುವವರೆಗೂ ಈ ಮಡಿಕೆಗಳನ್ನು ಸ್ಪರ್ಶಿಸಲು ಬಾರದು ಎಂದು ಹೇಳಲಾಗುತ್ತೆ. ಹೀಗೆ ತುಂಬಿದ ಪಾತ್ರೆಗಳಲ್ಲಿ ಮಾಂಸದ ಮುದ್ದೆಗಳನ್ನು ಇರಿಸಲಾಗುತ್ತೆ. ಹೀಗೆ ತುಂಬಿದ ಪಾತ್ರೆಗಳು ಒಂದು ವರ್ಷದ ನಂತರ ಮೊದಲನೆಯ ಮಡಿಕೆಯಲ್ಲಿ ದುರ್ಯೋಧನನ ಜನನವಾಗುತ್ತೆ. ದುರ್ಯೋಧನ ಜನಿಸಿದ ತಕ್ಷಣ ಕತ್ತೆಯಂತೆ ಜೋರಾಗಿ ಕಿರುಚಲು ಪ್ರಾರಂಭಿಸ್ತಾನೆ. ಅದೇ ಸಮಯದಲ್ಲಿ ರಣಹದ್ದುಗಳು, ನರಿಗಳು ಮತ್ತು ಕಾಗೆಗಳು ಸಹ ಕೂಗಲು ಪ್ರಾರಂಭ ಮಾಡುತ್ತೆ. ಗೂಬೆಗಳು ಕೂಡ ಕಿರುಚುತ್ತೆ. ಅಂದರೆ ಬಹಳ ವಿಚಿತ್ರವಾದ ಶಬ್ದ ಬರಲು ಪ್ರಾರಂಭ. ಇನ್ನು ಕೆಟ್ಟ ಲಕ್ಷಣಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತೆ. ಆಕಾಶದಲ್ಲಿ ಕತ್ತಲೆ ತುಂಬಿಕೊಳ್ಳುತ್ತೆ. ಹಲವು ಕಡೆ ಬೆಂಕಿ ಕಾಣಿಸಿಕೊಳ್ಳುತ್ತೆ. ಇದನ್ನು ನೋಡಿದ ನಂತರ ಎಲ್ಲರೂ ಭಯಭೀತರಾಗ್ತಾರೆ. ಧೃತರಾಷ್ಟ್ರನಿಗೂ ಭಯವಾಗುತ್ತೆ. ಧೃತರಾಷ್ಟ್ರನು ಭಯದಿಂದ ವಿದುರ ಭೀಷ್ಮರ ಬಳಿ ಹೋಗಿ ನನ್ನ ಮಗನಿಗೆ ರಾಜ್ಯ ಸಿಗುತ್ತದೆಯೇ ಎಂದು ಕೇಳಿದ ತಕ್ಷಣ ನರಿಗಳು ಮತ್ತು ಇತರ ಪ್ರಾಣಿಗಳು ಕಿರುಚಲು ಪ್ರಾರಂಭಿಸುತ್ತೆ. ಬ್ರಾಹ್ಮಣರು ಮತ್ತು ಜ್ಯೋತಿಷಿಗಳು ದುರ್ಯೋಧನ ಜನಿಸಿದ ಸಮಯ ಮತ್ತು ಗಳಿಗೆಯನ್ನು ಲೆಕ್ಕ ಹಾಕಿ ದುರ್ಯೋಧನ ಇಡೀ ಕುಲ ಮತ್ತು ಕುಟುಂಬಕ್ಕೆ ನಾಶ ಕಾರಣನಾಗ್ತಾನೆ, ಕೆಟ್ಟ ಸಮಯದಲ್ಲಿ ಜನಿಸಿದನೆಂದು ಅವರಿಗೆ ತಿಳಿಯುತ್ತೆ. ಇದರಿಂದಾಗಿ ಅವರ ನಡುವೆ ಯುದ್ಧಗಳು, ಸಂಘರ್ಷಗಳು ನಡೆಯುತ್ತವೆ. ಹಾಗಾಗಿ ಈ ಮಗುವನ್ನು ತ್ಯಜಿಸು ಅಂತ ಜ್ಯೋತಿಷಿಗಳು ಧೃತರಾಷ್ಟ್ರನಿಗೆ ಸಲಹೆಯನ್ನು ನೀಡ್ತಾರೆ. ಈ ಮಗುವನ್ನು ನೀವು ನಿಮ್ಮ ಹತ್ತಿರ ಇಟ್ಟುಕೊಂಡಷ್ಟು ಸಂಕಷ್ಟ, ಸಮಸ್ಯೆ ಬರುತ್ತೆ. ಆದರೆ ಧೃತರಾಷ್ಟ್ರನಿಗೆ ತನ್ನ ಮಗನ ಮೇಲಿದ್ದ ಪುತ್ರ ವ್ಯಾಮೋಹದಿಂದ ಮಗುವನ್ನು ದೂರವಿಡಲು ನಿರಾಕರಿಸ್ತಾನೆ. ನಂತರ ಒಂದು ತಿಂಗಳೊಳಗೆ 99 ಗಂಡು ಮಕ್ಕಳು ಮತ್ತು ದುಶ್ಯಲೆ ಎಂಬ ಒಂದು ಸುಂದರವಾದ ಹೆಣ್ಣು ಮಗು ಜನಿಸುತ್ತೆ. ಇನ್ನು ಕೆಲವು ಕಥೆಗಳ ಪ್ರಕಾರ ದುರ್ಯೋಧನ ಹುಟ್ಟಿನ ಹೆಸರು ಸುಯೋಧನ, ಅಂದರೆ ಒಬ್ಬ ಮಹಾನ್ ಯೋಧ. ಆದರೆ ನಂತರ ಅವನೇ ತನ್ನ ಹೆಸರನ್ನು ದುರ್ಯೋಧನ ಎಂದು ಬದಲಾಯಿಸಿಕೊಂಡ. ಕೆಲವು ನಂಬಿಕೆಗಳ ಪ್ರಕಾರ ದುರ್ಯೋಧನ ಎಂಬ ಹೆಸರು ದುರ್ಜಯ ಎಂಬ ಪದದಿಂದ ಬಂದಿದೆ. ಇದರರ್ಥ ಸೋಲಿಸಲು ಕಷ್ಟಕರವಾದವನು ಎಂಬುದು. ಈ ಹೆಸರು ಅವನ ಸ್ವಭಾವವನ್ನು ಪ್ರತಿಬಿಂಬಿಸುತ್ತೆ, ಏಕೆಂದರೆ ಅವನು ತುಂಬ ಹಠಮಾರಿ ಹಾಗೂ ಕಠಿಣತೆಗೆ ಹೆಸರುವಾಸಿ. ಮುಂದೊಂದು ದಿನ ದುರ್ಯೋಧನ ಈ ಹಠಮಾರಿತನ ಮಹಾಭಾರತ ಯುದ್ಧಕ್ಕೆ ಕಾರಣವಾಗುತ್ತೆ. ಪರಿಣಾಮ ಕೌರವರ ನಾಶ. ವಿದುರರ ಭವಿಷ್ಯವಾಣಿ ನಿಜವಾಯಿತು. ಕಲಿಯುಗದಲ್ಲಿ ಸ್ವಾರ್ಥಕ್ಕಾಗಿ ಅಳವಡಿಸಿಕೊಳ್ಳುವ ಎಲ್ಲ ಗುಣಗಳನ್ನು ದುರ್ಯೋಧನ ಆಗಲೇ ಹೊಂದಿದ್ದ. ಹಾಗಾಗಿ ಕಲಿಯುಗವನ್ನು ದುರ್ಯೋಧನನ ಅವತಾರವೆಂದೇ ಕರೆಯಲಾಗುತ್ತೆ. ದುರಹಂಕಾರವನ್ನು ಮತ್ತು ದ್ವೇಷವನ್ನು ಹೊಂದಿದ್ದ ದುರ್ಯೋಧನ ಜನಿಸಿದಾಗಲೇ ಆ ಕಾಲದ ಋಷಿ ಮುನಿಗಳು ಭವಿಷ್ಯದಲ್ಲಿ ಈ ಮಗು ಸಾವಿರಾರು ಯೋಧರು ಮರಣ ಹೊಂದುವಂತಹ ಮಹಾನ್ ಯುದ್ಧಕ್ಕೆ ಕಾರಣನಾಗ್ತಾನೆ ಅಂತ ಭವಿಷ್ಯ ಹೇಳ್ತಾರೆ. ಕೌರವರ ವಂಶ ಕೂಡ ನಿರ್ವಂಶವಾಗುವುದು ಇದೇ ಮಗನಿಂದ ಎಂದು ಭವಿಷ್ಯ ನುಡಿತಾರೆ. ದುರ್ಯೋಧನ ಮತ್ತು ಭೀಮ ಒಂದೇ ದಿನ ಜನಿಸ್ತಾರೆ. ಯುದ್ಧದ ಸಮಯದಲ್ಲಿ ಭೀಮ ಮತ್ತು ದುರ್ಯೋಧನ ಸುಮಾರು 64-65 ವರ್ಷ ವಯಸ್ಸಿನವರು. ಮಹಾಭಾರತದಲ್ಲಿ ದುರ್ಯೋಧನನನ್ನು ಮುಖ್ಯವಾಗಿ ದುರಹಂಕಾರಿ, ಅನೀತಿವಂತ, ಅಸೂಯೆಯುಳ್ಳ ವ್ಯಕ್ತಿಯಾಗಿ ಚಿತ್ರಿಸಲಾಗಿದೆ. ಆದಾಗ್ಯೂ ನಾವು ಅವರ ಆಡಳಿತ ಕೌಶಲ್ಯದ ಬಗ್ಗೆ ಮಾತನಾಡಿದರೆ ಅವರನ್ನು ದಕ್ಷ ಆದರೆ ಪಕ್ಷಪಾತಿ ಮತ್ತು ದಬ್ಬಾಳಿಕೆಯ ಆಡಳಿತಗಾರ ಎಂದು ಪರಿಗಣಿಸಬಹುದು. ದುರ್ಯೋಧನ ಶಕುನಿ, ಕರ್ಣ, ಅಶ್ವತ್ಥಾಮ, ಜಯದ್ರಥರಂತಹ ಬಲಿಷ್ಠ ಯೋಧರನ್ನು ತನ್ನ ಕಡೆಗೆ ಸೆಳೆದುಕೊಳ್ತಾನೆ. ಒಬ್ಬ ನುರಿತ ತಂತ್ರಜ್ಞ ಎಂದು ಪರಿಗಣಿಸ್ತಾನೆ. ಅವನು ತನ್ನ ಸ್ನೇಹಿತರಿಗೆ, ವಿಶೇಷವಾಗಿ ಕರ್ಣನಿಗೆ ಬಹಳ ನಿಷ್ಠಾವಂತನೆಂದು ಪರಿಗಣಿಸಲಾಗುತ್ತೆ. ಆದಾಗ್ಯೂ ಪಾಂಡವರ ವಿಷಯದಲ್ಲಿ ಯಾವಾಗಲೂ ವಂಚನೆ ಮಾಡ್ತಾನೆ. ಧರ್ಮರಾಜ ಯುಧಿಷ್ಠಿರನಿಗೆ ದೊರೆತಷ್ಟು ಬೆಂಬಲ ದುರ್ಯೋಧನನಿಗೆ ತನ್ನ ಪ್ರಜೆಗಳಿಂದ ಸಿಗಲಿಲ್ಲವೆಂದು ಮಹಾಭಾರತ ಯುದ್ಧದಿಂದ ತಿಳಿಯುತ್ತೆ. ಇದು ಮಹಾಭಾರತದ ಕೌರವರಲ್ಲಿ ಅಗ್ರಜನಾದ ದುರ್ಯೋಧನ ಜನನದ ಬಗ್ಗೆ ಇರುವಂತಹ ಚಿಕ್ಕದಾದ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.